Audio Jungle. Audio Jungle.
ಭಾರತದಲ್ಲಿ ಪ್ರಧಾನಿಯಾಗಲು ಎಷ್ಟು ಓದಿರಬೇಕು? ಪ್ರಧಾನಿ ಹುದ್ದೆಯ ಅರ್ಹತೆಗಳೇನು? ದೇಶದ ಈವರೆಗಿನ ಪ್ರಧಾನಿಗಳಲ್ಲಿ ಅತಿ ಹೆಚ್ಚು ಓದಿರೋರು ಯಾರು? ಅತಿ ಕಡಿಮೆ ಶಿಕ್ಷಣವನ್ನ ಪಡೆದಿರುವಂತಹ ಪ್ರಧಾನಿ ಯಾರು? ಎಲ್ಲವನ್ನ ಕೂಡ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೊನೆಯವರೆಗೂ ನೋಡಿ. ಫ್ರೆಂಡ್ಸ್, ನಮ್ ದೇಶದಲ್ಲಿ ನೂರ ಮೂವತ್ತೈದು ಕೋಟಿ ಜನರಿದ್ದಾರೆ. ಎಷ್ಟು ದೊಡ್ಡ ದೇಶವನ್ನ ಆಳುವಂತಹ ನಾಯಕರು ಎಷ್ಟು ಓದಿರಬಹುದು ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ನಿಮ್ಗೆ ಆಶ್ಚರ್ಯ ಆಗಬಹುದು, ಯಾಕಂದ್ರೆ ಈ ದೇಶದ ಪ್ರಧಾನಿಯಾಗಲು ಯಾವುದೇ ರೀತಿಯ ಎಜುಕೇಶನಲ್ ಕ್ರೈಟೀರಿಯಾನೇ ಇಲ್ಲ. ಆತ ದೇಶದ ಪ್ರಜೆಯಾಗಿದ್ದು ಲೋಕಸಭೆ ಅಥವಾ ರಾಜ್ಯಸಭೆಯ ಮೆಂಬರ್ ಆಗಿದ್ರೆ ಸಾಕು. ಲೋಕಸಭೆ ಸದಸ್ಯರಾಗಿದ್ರೆ ಇಪ್ಪತ್ತೈದು ವರ್ಷ ವಯಸ್ಸಾಗಿರ್ಬೇಕು. ಅದೇ ರೀತಿ ರಾಜ್ಯಸಭೆ ಸದಸ್ಯರಾಗಿದ್ರೆ ಮೂವತ್ತು ವರ್ಷ ವಯಸ್ಸಾಗಿರ್ಬೇಕು. ಸರ್ಕಾರದ ಯಾವುದೇ ಲಾಭದಾಯಕ ಹುದ್ದೆಯನ್ನ ಹೊಂದಿರಬಾರದು. ಇಷ್ಟಿದ್ದು ಲೋಕಸಭೆಯ ಆಡಳಿತ ಪಕ್ಷದ ಸಂಸದೀಯ ಸಭೆಯಲ್ಲಿ ಆಯ್ಕೆಯಾಗ್ಬಿಟ್ರೆ ಮುಗೀತು, ದೇಶದ ಪ್ರಧಾನಿ ಆಗಬಹುದು. ಹಾಗಾದ್ರೆ ನಮ್ ದೇಶದ ಪ್ರಧಾನಿಗಳು ಎಷ್ಟೆಷ್ಟು ಓದಿದ್ರು ಅಂತ ನೋಡ್ತಾ ಹೋಗೋಣ ಬನ್ನಿ. ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ. ಇವರು ಹದಿನಾರು ವರ್ಷ ಇನ್ನೂರ ಎಂಬತ್ನಾಲ್ಕು ದಿನಗಳ ಕಾಲ ದೇಶದ ಪ್ರಧಾನಿ ಹುದ್ದೆಯಲ್ಲಿ ಇದ್ರು. ಇದಕ್ಕೂ ಮುನ್ನ ನಡೆದ ಸ್ವಾತಂತ್ರ್ಯ ಹೋರಾಟದಲ್ಲೂ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇವರು ಆರಂಭಿಕ ಶಿಕ್ಷಣವನ್ನ ಮನೆಯಲ್ಲಿ ಪಡೆದುಕೊಂಡ್ರು. ನಂತರ ಹೆಚ್ಚಿನ ಶಿಕ್ಷಣಕ್ಕಾಗಿ ಲಂಡನ್ಗೆ ತೆರಳಿದ್ರು. ನಂತರ ಕೇಂಬ್ರಿಡ್ಜ್ನ ಟ್ರಿನಿಟಿ ಕಾಲೇಜಿನಲ್ಲಿ ನ್ಯಾಚುರಲ್ ಸೈನ್ಸ್ ವಿಷಯದಲ್ಲಿ ಡಿಗ್ರಿಯನ್ನ ಪಡೆದ್ರು. ನಂತರ ಅಲ್ಲೇ ಇನ್ನರ್ ಟೆಂಪಲ್ನಲ್ಲಿ ಕಾನೂನು ಪದವಿಯನ್ನ ಪಡೆದುಕೊಂಡ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ. ನೆಹರು ನಿಧನದ ಬಳಿಕ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಎರಡನೇ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ರು. ನೆಹರು ಅವರಂತೆಯೇ ಶಾಸ್ತ್ರಿಯವರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಶಸ್ವಿಯಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಒಂದು ವರ್ಷ ಇನ್ನೂರ ಹದಿನಾರು ದಿನಗಳ ಕಾಲ ಪ್ರಧಾನಿಯಾಗಿದ್ದಂತಹ ಇವರು ವಾರಣಾಸಿಯ ಹೈಸ್ಕೂಲ್ನಲ್ಲಿ ಶಿಕ್ಷಣವನ್ನ ಪಡೆದಿದ್ರು. ಆದರೆ ಗಾಂಧೀಜಿಯವರು ಬ್ರಿಟಿಷ್ ಸರ್ಕಾರದಿಂದ ನಡೆಸಲ್ಪಡುವಂತಹ ಎಲ್ಲಾ ಶಾಲೆಗಳನ್ನು ಬಹಿಷ್ಕರಿಸಲು ಕರೆ ನೀಡಿದಾಗ ಶಾಲೆಯನ್ನ ಬಿಟ್ರು. ಹೀಗೆ ಶಿಕ್ಷಣವನ್ನ ಮೊಟಕುಗೊಳಿಸಿದಂತಹ ಶಾಸ್ತ್ರಿಯವರು ಅಸಹಕಾರ ಚಳುವಳಿಗೆ ಧುಮುಕಿದ್ರು. ನಂತರ ಮತ್ತೆ ವಾರಣಾಸಿಯ ಕಾಶಿ ವಿದ್ಯಾಪೀಠದಿಂದ ಬಿಎ ಪದವಿಯನ್ನ ಪಡೆದುಕೊಂಡ್ರು. ಇಂದಿರಾ ಗಾಂಧಿ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಿಯಾಗಿದ್ದಾಗಲೇ ತಾಷ್ಕೆಂಟ್ನಲ್ಲಿ ವಿಧಿವಶರಾದ್ರು. ಇದಾದ ನಂತರ ನೆಹರು ಪುತ್ರಿ ಇಂದಿರಾ ಗಾಂಧಿ ದೇಶದ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ರು. ಇವರು ಭಾರತದ ಮೊದಲ ಮತ್ತು ಕೊನೆಯ ಮಹಿಳಾ ಪ್ರಧಾನಮಂತ್ರಿಯಾಗಿದ್ದಾರೆ. ಅದು ಕೂಡ ನೇರವಾಗಿ ಮೂರ್ಮೂರು ಬಾರಿ ಪ್ರಧಾನಿಯಾಗಿ ಆಯ್ಕೆಯಾದ ಇವರು ನಾಲ್ಕನೇ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆಯ್ಕೆಯಾಗಿದ್ರು. ನಂತರವೂ ಗೆಲ್ತಾ ಇದ್ರು ಏನೋ, ಆದ್ರೆ ನಾಲ್ಕನೇ ಬಾರಿಯ ಅವಧಿ ಮುಗಿಯೋ ಮುನ್ನವೇ ಅವರ ಹತ್ಯೆ ಆಯಿತು. ಒಟ್ಟಾರೆಯಾಗಿ ಇಂದಿರಾ ಗಾಂಧಿ ಹದಿನೈದು ವರ್ಷ ಮುನ್ನೂರ ಐವತ್ತು ದಿನಗಳ ಕಾಲ ಪ್ರಧಾನಿಯಾಗಿದ್ರು. ಈ ಮೂಲಕ ನೆಹರು ಬಳಿಕ ಅತಿ ಹೆಚ್ಚು ಕಾಲ ಪ್ರಧಾನಿಯಾಗಿದ್ದವರು ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರು ಸ್ವಿಟ್ಜರ್ಲ್ಯಾಂಡ್ನ ವಿವಿಧ ಸ್ಕೂಲ್ಗಳಲ್ಲಿ ಶಿಕ್ಷಣವನ್ನ ಪಡೆದ್ರು. ನಂತರ ಆಕ್ಸ್ಫರ್ಡ್ನ ಸೋಮರ್ವಿಲ್ಲೆ ಡಿಗ್ರಿ ಕಾಲೇಜ್ಗೆ ಜಾಯಿನ್ ಆದ್ರು. ಆದರೆ ಕಾರಣಾಂತರಗಳಿಂದ ಡಿಗ್ರಿಯನ್ನ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ.
ನಂತರದಲ್ಲಿ ಆಕ್ಸ್ಫರ್ಡ್ ವಿವಿ ಕಡೆಯಿಂದ ಗೌರವ ಪದವಿಯನ್ನು ನೀಡಲಾಯಿತು. ನಂತರದಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದಲೂ ಪ್ರಶಸ್ತಿಯನ್ನ ಪಡೆದಂತಹ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿ ದೇಶದ ನಾಲ್ಕನೇ ಪ್ರಧಾನಿಯಾಗಿದ್ದು ಎರಡು ವರ್ಷ ನೂರ ಇಪ್ಪತ್ತಾರು ದಿನಗಳ ಕಾಲ ಅಧಿಕಾರದಲ್ಲಿದ್ದರು. ಇವರು ಸೈಂಟ್ ಬೂಸರ್ ಹೈಸ್ಕೂಲ್ನಿಂದ ಆರಂಭಿಕ ಶಿಕ್ಷಣವನ್ನ ಪಡೆದುಕೊಂಡ್ರು. ಮೆಟ್ರಿಕ್ಯುಲೇಷನ್ ಎಕ್ಸಾಮಿನೇಷನ್ ಅನ್ನ ಪಾಸ್ ಮಾಡಿದ್ರು. ನಂತರ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಆಗಿನ ಬಾಂಬೆ ಪ್ರಾಂತ್ಯದಲ್ಲಿದ್ದ ವಿಲ್ಸನ್ ಸಿವಿಲ್ ಸರ್ವಿಸ್ ಕಾಲೇಜ್ನಲ್ಲಿ ಪದವಿಯನ್ನ ಕಂಪ್ಲೀಟ್ ಮಾಡಿಕೊಂಡ್ರು. ಚೌಧರಿ ಚರಣ್ ಸಿಂಗ್. ಚರಣ್ ಸಿಂಗ್ ಕೇವಲ ನೂರ ಎಪ್ಪತ್ತು ದಿನಗಳ ಕಾಲ ಮಾತ್ರವೇ ಪ್ರಧಾನಿ ಹುದ್ದೆಯಲ್ಲಿದ್ರು. ಇವರು ವಿಜ್ಞಾನ ವಿಭಾಗದಲ್ಲಿ ಪದವಿಯನ್ನ ಹೊಂದಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆಗ್ರಾ ಯೂನಿವರ್ಸಿಟಿಯಿಂದ ಪೋಸ್ಟ್ ಗ್ರಾಜ್ಯುಯೇಷನ್ ಪಡೆದುಕೊಂಡಿದ್ರು. ಇದಲ್ಲದೆ ಗಾಜಿಯಾಬಾದ್ನಲ್ಲಿ ಸಿವಿಲ್ ಲಾಯರ್ ಆಗಿಯೂ ಕಾರ್ಯವನ್ನು ನಿರ್ವಹಿಸಿದ್ರು. ರಾಜೀವ್ ಗಾಂಧಿ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯ ಮಗ ಮತ್ತು ನೆಹರು ಮೊಮ್ಮಗ ರಾಜೀವ್ ಗಾಂಧಿ ಭಾರತದ ಅತ್ಯಂತ ಕಿರಿಯ ಪ್ರಧಾನಿ ಅಂತ ಅನಿಸಿಕೊಂಡಿದ್ರು. ಇಂದಿರಾ ಗಾಂಧಿ ಹತ್ಯೆಯ ಬಳಿಕ ಇನ್ನೂ ಮೃತದೇಹದ ಅಂತ್ಯ ಸಂಸ್ಕಾರ ಕೂಡ ಮುಗ್ದಿರ್ಲಿಲ್ಲ. ಅಷ್ಟರಲ್ಲಿ ರಾಜೀವ್ ಗಾಂಧಿ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ರು. ಇವರು ಐದು ವರ್ಷ ಮೂವತ್ತೆರಡು ದಿನ ಪ್ರಧಾನಿ ಹುದ್ದೆಯಲ್ಲಿ ಇದ್ರು. ಇನ್ನು ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಉತ್ತರಾಖಂಡ್ನ ಡೆಹ್ರಾಡೂನ್ನಲ್ಲಿರುವಂತಹ ವೆಲ್ಹಾಮ್ ಬಾಯ್ಸ್ ಸ್ಕೂಲ್ ಮತ್ತು ಡೂನ್ ಸ್ಕೂಲ್ನಲ್ಲಿ ಆರಂಭಿಕ ಶಿಕ್ಷಣವನ್ನ ಪೂರ್ಣಗೊಳಿಸಿದ್ರು. ನಂತರ ಹೆಚ್ಚಿನ ಶಿಕ್ಷಣವನ್ನ ಲಂಡನ್ನ ಟ್ರಿನಿಟಿ ಕಾಲೇಜ್, ಕೇಂಬ್ರಿಡ್ಜ್ ಕಾಲೇಜ್ ಮತ್ತು ಇಂಪೀರಿಯಲ್ ಕಾಲೇಜ್ನಲ್ಲಿ ಪಡೆದುಕೊಂಡ್ರು. ಇವೆಲ್ಲದರ ಜೊತೆಗೆ ರಾಜೀವ್ ಗಾಂಧಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೂಡ ಪೂರ್ಣಗೊಳಿಸಿದ್ರು. ವಿಪಿ ಸಿಂಗ್, ವಿಶ್ವನಾಥ್ ಪ್ರತಾಪ್ ಸಿಂಗ್ ಇವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಡಿಸೆಂಬರ್ ಎರಡರಿಂದ ಸಾವಿರದ ಒಂಬೈನೂರ ತೊಂಬತ್ತರ ನವೆಂಬರ್ ಹತ್ತರವರೆಗೆ ಅಂದ್ರೆ ಮುನ್ನೂರ ನಲವತ್ಮೂರು ದಿನಗಳಷ್ಟೇ ಅಧಿಕಾರದಲ್ಲಿದ್ರು. ಇವರು ಆರಂಭಿಕ ಶಿಕ್ಷಣವನ್ನ ಪ್ರಯಾಗ್ರಾಜ್ನಲ್ಲಿ ಪಡೆದ್ರು. ಅದೇ ರೀತಿಯಲ್ಲಿ ಪುಣೆ ಯೂನಿವರ್ಸಿಟಿಯಲ್ಲಿ ಉನ್ನತ ಶಿಕ್ಷಣವನ್ನ ಪಡೆದುಕೊಂಡಿದ್ರು. ಚಂದ್ರಶೇಖರ್ ಇವರು ದೇಶದ ಎಂಟನೇ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ್ರು. ಇವರು ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಗೆ ಪ್ರಧಾನಿಯಾಗಿದ್ರು. ಅಂದ್ರೆ ಇನ್ನೂರ ಇಪ್ಪತ್ಮೂರು ದಿನಗಳ ಕಾಲ ಪ್ರಧಾನಿಯಾಗಿದ್ರು. ತುಂಬಾ ಸಣ್ಣ ವಯಸ್ಸಿಗೆ ರಾಜಕೀಯಕ್ಕೆ ಧುಮುಕಿದ್ದಂತಹ ಇವರು ಉತ್ತರ ಪ್ರದೇಶದ ಸತೀಶ್ ಚಂದ್ರ ಪಿಜಿ ಕಾಲೇಜಿನಿಂದ ಬಿಎ ಪದವಿಯನ್ನು ಪಡೆದುಕೊಂಡಿದ್ರು. ನಂತರ ಅಲಹಾಬಾದ್ ವಿಶ್ವವಿದ್ಯಾನಿಲಯದಿಂದ ಪೊಲಿಟಿಕಲ್ ಸೈನ್ಸ್ ವಿಷಯದಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಶಿಕ್ಷಣವನ್ನ ಪೂರ್ಣಗೊಳಿಸಿದ್ರು. P V Narasimha Rao. P V Narasimha Rao ಸಾವಿರದ ಒಂಬೈನೂರ ತೊಂಬತ್ತೊಂದರ ಜೂನ್ ಇಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ಮೇ ಹದಿನಾರರವರೆಗೆ ಅಂದ್ರೆ ನಾಲ್ಕು ವರ್ಷ ಮುನ್ನೂರ ಮೂವತ್ತು ದಿನಗಳ ಕಾಲ ಪ್ರಧಾನಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಆರಂಭಿಕ ಶಿಕ್ಷಣವನ್ನ ತೆಲಂಗಾಣದ ಕರೀಂನಗರದಲ್ಲಿ ಪಡೆದುಕೊಂಡ್ರು. ಇದಾದ ಬಳಿಕ ಓಸ್ಮೇನಿಯಾ ಯೂನಿವರ್ಸಿಟಿಯಿಂದ ಬಿಎ ಪದವಿಯನ್ನು ಪಡೆದುಕೊಂಡ್ರು. ನಂತರ ಹೀಸ್ಲೋಪ್ ಕಾಲೇಜಿನಲ್ಲಿ ಲಾನಲ್ಲಿ ಮಾಸ್ಟರ್ಸ್ ಅನ್ನ ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೇಶದ ಪ್ರಧಾನಿಯಾಗಿ ಹದಿನಾರನೇ ದಿನಕ್ಕೆ ರಾಜೀನಾಮೆ ನೀಡಿದಂತಹ ಅಟಲ್ ಬಿಹಾರಿ ವಾಜಪೇಯಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮತ್ತೆ ಆಯ್ಕೆಯಾಗಿದ್ರು. ಈ ವೇಳೆ ಪೂರ್ಣ ಅವಧಿಗೆ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ್ರು. ಇವರ ಶಿಕ್ಷಣದ ಬಗ್ಗೆ ಮಾತನಾಡೋದಾದ್ರೆ ಗ್ವಾಲಿಯರ್ ವಿಕ್ಟೋರಿಯಾ ಕಾಲೇಜಿನಿಂದ ಹಿಂದಿ ಮತ್ತು ಸಂಸ್ಕೃತ ವಿಷಯದಲ್ಲಿ ಡಿಸ್ಟಿಂಕ್ಷನ್ನಲ್ಲಿ ಪದವಿ ಪಾಸ್ ಮಾಡಿಕೊಂಡ್ರು. ಇದಾದ ಬಳಿಕ ಕಾನ್ಪುರದ ಡಿಎವಿ ಕಾಲೇಜಿನಲ್ಲಿ ಪೊಲಿಟಿಕಲ್ ಸೈನ್ಸ್ನಲ್ಲಿ ಎಂಎ ಡಿಗ್ರಿಯನ್ನು ಪಡೆದುಕೊಂಡ್ರು. ಎಚ್ ಡಿ ದೇವೇಗೌಡರು. ಎಚ್ ಡಿ ದೇವೇಗೌಡರು ದೇಶದ ಹನ್ನೊಂದನೇ ಪ್ರಧಾನಿ.
ಜೂನ್ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರ ಏಪ್ರಿಲ್ ಹನ್ನೊಂದರವರೆಗೆ, ಅಂದ್ರೆ ಮುನ್ನೂರ ಇಪ್ಪತ್ನಾಲ್ಕು ದಿನಗಳ ಕಾಲ ದೇವೇಗೌಡರು ಅಧಿಕಾರದಲ್ಲಿದ್ರು. ಇವರ ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಹಾಸನದ ಎಲ್ ವಿ ಪಾಲಿಟೆಕ್ನಿಕ್ ಕಾಲೇಜಿನಿಂದ ಸಿವಿಲ್ ಎಂಜಿನಿಯರಿಂಗ್ನಲ್ಲಿ ಡಿಪ್ಲೊಮೊವನ್ನ ಪೂರ್ಣಗೊಳಿಸಿದ್ದಾರೆ. ಇಂದರ್ ಕುಮಾರ್ ಗುಜ್ರಾಲ್ ದೇಶದ ಹನ್ನೆರಡನೇ ಪ್ರಧಾನಿಯಾಗಿ ಅಧಿಕಾರಕ್ಕೇರಿದ್ದ ಇವರು ಮುನ್ನೂರ ಮೂವತ್ತೆರಡು ದಿನಗಳ ಕಾಲ ಪ್ರಧಾನಿಯಾಗಿದ್ರು. ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಇವರು ಬಿಕಾಂ ಮತ್ತು ಎಂಎ ಡಿಗ್ರಿಯನ್ನ ಹೊಂದಿದ್ರು. ಇವರು ಪಿಎಚ್ಡಿ ಮತ್ತು ಡಿಲಿಟ್ ಪದವಿಯನ್ನ ಕೂಡ ಹೊಂದಿದ್ದಾರೆ. ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಹೆಚ್ಚು ಓದಿದ ಪ್ರಧಾನಮಂತ್ರಿ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಹತ್ತು ವರ್ಷ ನಾಲ್ಕು ದಿನಗಳ ಕಾಲ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ನೆಹರು ಮತ್ತು ಇಂದಿರಾ ಗಾಂಧಿ ಬಿಟ್ರೆ ಇಷ್ಟು ವರ್ಷ ಅಧಿಕಾರದಲ್ಲಿರುವಂತಹ ಸಾಧನೆ ಇವರ ಹೆಸರಲ್ಲಿದೆ. ಇನ್ನು ಇವರ ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಪಂಜಾಬ್ ಯೂನಿವರ್ಸಿಟಿಯಿಂದ ಮೆಟ್ರಿಕ್ಯುಲೇಷನ್ ಎಕ್ಸಾಮಿನೇಷನ್ ಪಾಸ್ ಮಾಡಿದ್ರು. ಅದೇ ರೀತಿ ನೌಫೀಲ್ಡ್ ಕಾಲೇಜ್ ಮತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಎಕನಾಮಿಕ್ಸ್ ವಿಚಾರದಲ್ಲಿ ಗೌರವ ಪದವಿಯನ್ನು ಪಡೆದುಕೊಂಡ್ರು. ನಂತರ ಆಕ್ಸ್ಫರ್ಡ್ ವಿವಿಯಲ್ಲಿ ಇಂಡಿಯಾಸ್ ಎಕ್ಸ್ಪೋರ್ಟ್ ಕಾಂಪಿಟೇಟಿವ್ನೆಸ್ ಎಂಬ ಆರ್ಥಿಕ ವಿಷಯದಲ್ಲಿ ಪಿಎಚ್ಡಿ ಕೂಡ ಮಾಡಿದ್ದಾರೆ. ನರೇಂದ್ರ ಮೋದಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಪ್ರಧಾನಿಯಾದ ನರೇಂದ್ರ ಮೋದಿ ಎರಡನೇ ಅವಧಿಗೂ ಪ್ರಧಾನಿಯಾಗಿ ಮುಂದುವರೆದಿದ್ದಾರೆ. ದೆಹಲಿ ಯೂನಿವರ್ಸಿಟಿಯ ಸ್ಕೂಲ್ ಆಫ್ ಓಪನ್ ಲರ್ನಿಂಗ್ನಲ್ಲಿ ಪೊಲಿಟಿಕಲ್ ಸೈನ್ಸ್ ವಿಚಾರದಲ್ಲಿ ಬಿಎ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಗುಜರಾತ್ ಯೂನಿವರ್ಸಿಟಿಯಿಂದ ಪೊಲಿಟಿಕಲ್ ಸೈನ್ಸ್ನಲ್ಲಿ ಮಾಸ್ಟರ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ಫ್ರೆಂಡ್ಸ್, ಇದು ದೇಶದ ಪ್ರಧಾನಿಯಾಗಿದ್ದವರ ಶಿಕ್ಷಣದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಫ್ರೆಂಡ್ಸ್, ಇಲ್ಲಿ ಗಮನಿಸಬೇಕಾದ ವಿಚಾರ ಅಂತ ಅಂದ್ರೆ ಒಂದು ಜಿಲ್ಲೆಗೆ ಡಿಸಿ ಆಗ್ಬೇಕಾದ್ರೆ, ಪೊಲೀಸ್ ವರಿಷ್ಠಾಧಿಕಾರಿ ಆಗ್ಬೇಕಾದ್ರೆ ಐಎಎಸ್, ಐಪಿಎಸ್ ಪಾಸ್ ಮಾಡಬೇಕು. ಆದ್ರೆ ಇಷ್ಟು ದೊಡ್ಡ ದೇಶದ ಪ್ರಧಾನಿಯಾಗಲು ಏನೂ ಓದಿಲ್ಲದಿದ್ರೂ ನಡೆಯುತ್ತೆ ಅಂತ ಅಂದ್ರೆ ಎಂತ ಪರಿಸ್ಥಿತಿ ನೋಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೂ ಪ್ರಧಾನಿ, ಸಿಎಂ, ಸಂಸದ, ಶಾಸಕ ಆಗಲು ಅದರದೇ ಆದ ಒಂದು ಶಿಕ್ಷಣ ಅರ್ಹತೆಯನ್ನ ಫಿಕ್ಸ್ ಮಾಡಬೇಕು ಅಂತ ನಿಮಗೆ ಅನ್ಸುತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಬೆಂಬಲಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಧನ್ಯವಾದ.